ಈ ವರ್ಷದ ಕೊನೆಯ ಪ್ರೆಸ್ ಮೀಟು, ಜೊತೆಗೆ ನಂದು ಕೂಡ ಕೊನೆಯ ಪ್ರೆಸ್ ಮೀಟು. ತಮ್ಮೆಲ್ರಿಗೂ ಕೂಡ ನಾನು ಇಲಾಖೆಯ ಪರವಾಗಿ ಮತ್ತು ವೈಯಕ್ತಿಕವಾಗಿ ತಮ್ಮ ನಮ್ಮ ಜೊತೆ ಸಹಕಾರ ನೀಡಿದ್ದಕ್ಕೆ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಜಿಲ್ಲೆಯಲ್ಲಿ not only ಈ ವರ್ಷ, ಕಳೆದ 2.5 ವರ್ಷ ನನ್ನ SP ವ್ಯಾಪ್ತಿಯ ಅವಧಿ ವ್ಯಾಪ್ತಿಯಲ್ಲಿ, ಅಧಿಕಾರ ಅವಧಿಯಲ್ಲಿ ತಾವೆಲ್ಲರೂ ಕೂಡ ಒಬ್ಬ SPಗೆ ಎಷ್ಟು ಸಹಕಾರ ನೀಡಬೇಕು ಅದನ್ನು ತಾವು ನೀಡಿದ್ದೀರಿ. ಇನ್ನೂ ಹೆಚ್ಚಿನ ಸಹಕಾರವನ್ನು ಕೂಡ ತಾವು ಕೊಟ್ಟಿದ್ದೀರಿ. ಅದಕ್ಕೆ ತುಂಬ ಧನ್ಯವಾದಗಳು. ಮುಂದೆ ಬರುವಂಥ SP ಕೂಡ ತಾವು ಇದೇ ರೀತಿ ಸಹಕಾರ ನೀಡ್ತೀರಿ ಅಂತ ನಾನು ಆಶಿಸ್ತೀನಿ. ಬರ್ತಾ ಇರೋ SP ಕೂಡ ತುಂಬ ಒಳ್ಳೆಯವರಿದ್ದಾರೆ. ಕಳೆದ 3 ವರ್ಷ, 2.5 ವರ್ಷ ನಾನು ಇಲ್ಲಿ ಕೆಲಸ ಮಾಡಿದ್ದು ತುಂಬ ಧನ್ಯತಾ ಭಾವ ನನ್ನಲ್ಲಿ ತಂದಿದೆ. ಯಾವುದೇ ಲಾ ಆ್ಯಂಡ್ ಆರ್ಡರ್ ಇಶ್ಯೂವನ್ನು ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಕಾನೂನು ಪ್ರಕಾರ ಬಿಟ್ಟು ಹೊರಗಡೆ ಮಾಡಿರೋದಿಲ್ಲ ಮತ್ತು ಎಲ್ಲವನ್ನೂ ಕೂಡ ಅಚ್ಚುಕಟ್ಟಾಗಿ ನಿಭಾಯಿಸಲಿಕ್ಕೆ ಸಾಧ್ಯ ಆಗಿದೆ. ಕಳೆದ 2.5 ವರ್ಷದಲ್ಲಿ ನಮ್ಮ ಅಧಿವೇಶನ ಇರ್ಬೋದು, ರೈತರ ಹೋರಾಟ ಇರ್ಬೋದು, ಊರಲ್ಲಿ ಆಗಿರ್ತಕ್ಕಂಥ ಕಮ್ಯುನಿಟಿ ಕಮ್ಯುನಿಟಿ ನಡುವೆ ಆಗಿರ್ತಕ್ಕಂಥ ಸಂಘರ್ಷಗಳಾಗಿರ್ಬೋದು, ಎಲ್ಲವನ್ನ ನಮ್ಮ ಪೊಲೀಸರು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಆರೋಪಿಗಳನ್ನ ಪತ್ತೆ ಹಚ್ಚಿ ಬಂಧಿಸುವಲ್ಲಿ ಯಶಸ್ವಿಯಾಗಿ, ಆರೋಪಿಗಳು ಯಾರೇ ಇದ್ರೂ ಕೂಡ ಕಾನೂನು ಮೇಲು ಅನ್ನುವಂಥದ್ದನ್ನ ತೋರಿಸಿದ್ದಾರೆ.